Double. First
Hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಗೊತ್ತೀನಿ, ಹಾಗೆ ಚೆನ್ನಾಗಿರಿ. ಇವತ್ತು ನಾವು 1v2 ಆಡ್ತಾ ಇದೀವಿ. ಟೈಟಲ್ ತಮ್ಮನೇಲಿ ನೋಡ್ಬಿಟ್ಟು ಗೊತ್ತೇ ಆಗಿರುತ್ತೆ. ಸೊ ವೀಡಿಯೋ ಇಂಟ್ರೆಸ್ಟ್ ಶುರು ಮಾಡೋಕ್ಕಿಂತ ಮುಂಚೆ ಸೀದಾ ಒಬ್ಬ ಎನಿಮಿದಾನೆ, ಅವ್ನಿಗೊಂದು ಹೆಡ್ ಎಗರಿಸ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಹೆಡ್ ಕೊಟ್ಟಿದ್ದೀನಿ, ಸೋನಿ ಆ್ಯಕ್ಟಿವೇಟ್ ಆಗಿದ್ದೀನಿ, ಸ್ವಲ್ಪದಲ್ಲಿ ನಾಕ್ ಆಯ್ತಾನೆ. ಸೊ ಕರೆಕ್ಟ್ ನಾನು ಆಗಲೇ ಏನು ಹೇಳ್ತಿದ್ದೆ ನಿಮಗೆ, ಇಂಟ್ರೋ ಹೇಳ್ತಿದ್ದೆ ಅಲ್ಲ, ಇಲ್ಲಿ ಎದುರುಗಡೆ ಇದ್ದಾರೆ ನಾವು ಇಬ್ಬರು ಸಬ್ಸ್ಕ್ರೈಬರು, ಅವ್ರ ಜೊತೆ ನಾವು 1v2 ಆಡ್ತಾ ಇದ್ದೀವಿ. ಸೊ ಇಲ್ಲಿ ಒಬ್ಬ ನನಗೆ ಚಾಲೆಂಜ್ ಮಾಡ್ದ, ಬ್ರೋ 1v2 ಆಡಿ ಅಂತ. ನಾನು ಆಯಿತು ಸರಿ ಅಂದ್ಬಿಟ್ಟು ಆಡೋಣ ಅಂತ ಬಂದೆ. ಇಲ್ಲಿ ಮ್ಯಾಚ್ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಅದಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಈ ಮ್ಯಾಚ್ನ ನಾನು ಗೆಲ್ತೀನ ಇಲ್ವಂತ ವೀಡಿಯೋ ಪಾಸ್ ಮಾಡಿಟ್ಟು ಹೋಗಿ ಕಮೆಂಟ್ ಹಾಕಿ. ಹಾಗೆ ನಾನು ಗೆಲ್ಲಂಗಿದ್ರೆ ಎಷ್ಟು ರೌಂಡಲ್ಲಿ ಗೆಲ್ಬೋದು ಅಂತಲೂ ಗೆಸ್ ಮಾಡಿ ಕಮೆಂಟ್ ಹಾಕಿ. ಯಾರ್ದು ಕರೆಕ್ಟಾಗಿರುತ್ತೋ ಅವ್ರ ವೀಡಿಯೋಗೆ ನಾನು ರಿಪ್ಲೈ ಕೊಟ್ಬಿಟ್ಟು ಅವ್ರನ್ನ ಪಿನ್ ಮಾಡ್ತೀನಿ. ಸೊ ಇಲ್ಲಿ ನನ್ನ ಇಬ್ಬರು ಹೊಡಿತಾ ಇರೋ ಸೈಡ್ ಸೈಡಿಂದ ಸ್ಯಾಂಡ್ವಿಚ್ ಆಯ್ತಾ, ನಾನು ಏನು ಮಾಡೋದು ಗೊತ್ತಾಯ್ತಿಲ್ಲ. ಸೊ ಗ್ಲೂ ವಾಲ್ ಹಾಕ್ಕೊಂಡು ಅರ್ಧಕ್ಕರ್ಧ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಗ್ಲೂ ವಾಲ್ ತೆಗೆದ್ಬಿಟ್ಟು ಮುಂದೆ ಹೋಗಿ ರಶ್ ಹೊಡೆದು ದೂರ ಇಬ್ಬರೂ ಒಂದೇ ಸೈಡ್ ಹಾಕೋಣ ಅಂತಿದ್ದೀನಿ. ಓಕೆ, ನಾನೀಗ ಗ್ಲೂ ವಾಲ್ ಹಾಕೊಂಡು ಇಬ್ಬರೂ ಒಂದೇ ಸೈಡ್ ಕರ್ಸ್ಕೊಂಡಿದ್ದೀನಿ. ಇವ್ನಿಗೆ ಹೆಡ್ ಕೊಡೋಕೆ ಹೋದೆ, ಬಟ್ ಬಿದ್ದಿಲ್ಲ. ಇನ್ನೊಬ್ಬ ಇಲ್ಲೇ ಶಾರ್ಟ್ ರೇಂಜಲ್ಲಿ ರಶ್ ಬಿಡೋಕೆ ಬಂದ, ಬಟ್ ನಾನು ಗ್ಲೂ ಹಾಕ್ಬಿಟ್ಟೆ. ಇಬ್ಬರು ಒಂದೇ ಸೈಡ್ ಇದ್ದಾರೆ. ಈಗ ನಾನು ಫೈರ್ ಮಾಡಿದೆ ಸುಮ್ಮನೆ ಗೆಸ್ಸಲ್ಲಿ ಒಬ್ಬಂಗೆ ಕರೆಕ್ಟ್ ಆಯಿತು, ಹಂಗೆ ನಾಲ್ಕು ಕೂಡ ಆದ. ಇನ್ನೊಬ್ಬ ಇಲ್ಲಿ ಓಡ್ತವನೆ, ಅವನೊಬ್ಬನ ಚೇಸ್ ಮಾಡಿ ಹೊಡಿಬೇಕಷ್ಟೇ. ಇಲ್ಲೊಬ್ಬ ಸೀದಾ ಬಂದ, ಈಗ SVDಗೆ ಶಿಫ್ಟ್ ಮಾಡ್ಕೊಂಡು ಸೀದಾ ಹೆಡ್ ಎಗರಿಸ್ತೀನಿ. ಹೇಳ್ದಂಗೆ ಹೆಡ್ ಎಗರಿಸಿ 440 ಡ್ಯಾಮೇಜ್ ಕೊಟ್ಬಿಟ್ಟು ಈ ರೌಂಡ್ನ ಸಕ್ಸಸ್ಫುಲ್ಲಾಗಿ 1-0 ಮಾಡಿ ಮುಗಿಸಿದ್ದೀನಿ. ಸೊ ಈಗ ನಮ್ಮ ಕಡೆ 1 ಸ್ಕೋರ್ ಐತೆ, ಅವ್ರ ಹತ್ರ 0 ಐತೆ. ಇಲ್ಲಿ ನಾನು ನೆಕ್ಸ್ಟ್ ರೌಂಡಲ್ಲಿ ರಶ್ ಹೊಡಿತಾ ಇದ್ದೆ, ಎನಿಮಿನೂ ಬರ್ತಾ ಇದ್ದೆ. ಬಟ್ ಅಲ್ಲಿ ಸೀದಾ ಕಂಟಿನ್ಯೂ ಹತ್ರ ಒಬ್ಬ ಕಾಣಿಸ್ಕೊಂಡ, ಅವ್ನು ಸೀದಾ ಹೆಡ್ ಬಾರಿಸ್ದೆ, ಅಲ್ಲೇ ಮಲ್ಕೋಬಿಟ್ಟ ಅವನು. ಇನ್ನೊಬ್ಬ ಶಿಷ್ಯ ನನ್ನ ಹತ್ರ ರಶ್ ಹೊಡಿತಾ ಇದ್ದ, ಆಯಿತು ಅಂದ್ಬಿಟ್ಟು ಸ್ವಲ್ಪ ಬ್ಯಾಕ್ ಹೋದೆ. ಆಮೇಲೆ ನಾನೇ ರಶ್ ಹೊಡೆದೆ, M1887 ಇಕ್ಕೊಂಡು ಅವನ ಹತ್ರನೇ ಹೋಗೋಣ ಅಂತ. ಆಡ್ಸ್ಕೊಂಡು ಆಡ್ಸ್ಕೊಂಡು ಹೋಗ್ತಾ ಇದ್ದೆ, ಅವನು ಹೆವಿ ಟಕ್ಕರ್ ಕೊಡ್ತಾ ಇದ್ದ. ಬಟ್ ನಂಗೆ ಇಲ್ಲಿ ಬೇಜಾನ್ ಡ್ಯಾಮೇಜ್ ಕೊಟ್ಬಿಟ್ಟ. ನಾನು ಆದಷ್ಟು ಹಿಂದಕ್ಕೆ ಹೋದೆ ಹೀಲಾಗೋಣ ಅಂತ. ಹಿಂದೆ ಹೋಯ್ತಾನೆ ಇದ್ದೆ, ಗ್ಲೂವಲ್ಲಿ ಹಾಕೊಂಡು ಅವನು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಾಯಿತು, ರಶ್ ಹೊಡಿಯೋಕ್ಕೆ ಶುರು ಮಾಡ್ದ. ಅವ್ನು ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಆಮೇಲೆ ಅವ್ನು ಮತ್ತೆ ಪ್ಯಾಕ್ ಆಗಿಬಿಟ್ಟ. ಇಲ್ಲಿ ನೋಡಿದ್ರೆ ಇವನ್ ಟೀಮ್ಮೇಟ್ ಇನ್ನೊಬ್ಬ ನಾಕ್ ಮಾಡಿದ್ನಲ್ಲ, ಆಗಲೇ ಅವನ ಹತ್ರ ಬರ್ತಾಯಿದ್ದ, ಯಾಕಂದರೆ ದಿಮಿತ್ರಿ ಹಾಕೊಂಡಿದ್ದ ಅವನು. ಆ ದಿಮಿತ್ರಿ ರೇಡಿಯಸಲ್ಲಿ ರಿವೈವ್ ಆಗೋಣ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದ. ಅಷ್ಟರಲ್ಲಿ ಅವನು ಫುಲ್ ಫಿನಿಶ್ ಮಾಡಿ ನನ್ನ ಪ್ಯಾಕ್. ಅವ್ನು ನಂಗೋಸ್ಕರ ಗ್ಲೂವಲ್ ಆಚೆ ನಿಂತ್ಕೊಂಡು ಕಾಯ್ಕೊಂಡು ನಿಂತಿದ್ದ ಫೈರ್ ಮಾಡೋಣ ಅಂತ. ಬಟ್ ನಾನು ಗ್ಲೂವಲ್ಲಿ ಅವ್ನ ಕಡೆನೇ ಹಾಕ್ಬಿಟ್ಟು ಸ್ವಲ್ಪ ಸೈಡಿಗೆ ಬಂದೆ. ರಶ್ ಹೊಡ್ಬಿಟ್ಟು ನಾನು ಸೀದಾ ಹೆಡ್ ಕೊಟ್ಟೆ, ಅವನು ರಶ್ ಹೊಡೆದ ಅದೇ ಟೈಮ್ ನೋಡಿಕೊಂಡು. ಹಿಂಗೆ ನಾವು ಸೆಕೆಂಡ್ ರೌಂಡ್ನ ನಮ್ಮ ಹೆಸರು ಮಾಡಿಕೊಂಡು ಥರ್ಡ್ ರೌಂಡ್ ಕಡೆ ಹೋಗೋಣ ಬನ್ನಿ. ಎನಿಮಿಗೆ ರೆಡ್ ರೆಡ್ ಹೆಡ್ ಶಾಟ್ ಕೊಟ್ಟಂಗೆ ನೀವು ಕೆಳಗೆ ಕಾಣ್ತಿರೋ ರೆಡ್ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ಅದನ್ನು ಟ್ರಾನ್ಸ್ಪರೆಂಟ್ ಮಾಡಿ ವೀಡಿಯೋ ಒಂದು ಲೈಕ್ ಕೊಟ್ಟರೆ ನನಗೂ ಮೋಟಿವೇಶನ್ ಸಿಗುತ್ತೆ ಅಂತ ಕೇಳ್ಕೊತ ಮ್ಯಾಚ್ ಕಡೆ ಹೋಗ್ಬಿಡೋಣ ಬನ್ನಿ. ಈಗ ಇಲ್ಲಿ ನಾನು ಒಬ್ಬಂಗೆ ಡ್ಯಾಮೇಜ್ ಕೊಟ್ಟು ಪ್ಯಾಕ್ ಮಾಡಿಸಿದ್ದೀನಿ ಅವ್ನ. ಅವ್ನು ಪ್ಯಾಕ್ ಆಗಿ ಹೀಲ್ ಆಯ್ತವನೆ. ಬಟ್ ಇನ್ನೊಬ್ಬ ಇಲ್ಲಿ ನನಗೆ ಫುಲ್ ತಲೆನೋವು ಕೊಡ್ತಾವನು ಇವನು. ಎಗ್ರಿ ಎಗ್ರಿ MP40 spam ಮಾಡ್ತಾನೆ, ಅವ್ನ ಕೈಲಿ ಆಯ್ತಲ್ಲ. ಇರಿ ಒಂದು ಕೆಲಸ ಮಾಡೋಣ, ಹಿಂದೆ ಬ್ಯಾಕ್ ಆಫ್ ಆಗೋಣ, ಅವ್ನು ನಮ್ಮ ಕೈಲಿ ರಶ್ ಹೊಡೆದಾಗ ಸೀದಾ ಹೆಡ್ ಎಗರ್ಸೋಣ. ಇನ್ನೊಬ್ಬರು ನೋಡ್ಕೊಳ್ಳೋ, ಇನ್ನೊಬ್ಬ ಇನ್ನೂ ಪ್ಯಾಕ್ ಆಗಿ ಅವನೇ, ಅವ್ನಿಗೆ ತಲೆನೋವೇನಿಲ್ಲ. ಇವನು ನನ್ನ ಹತ್ರ ರಶ್ ಹೊಡಿತಾವನಿಗೆ ಸೀದಾ ಹೆಡ್ ಕೊಡ್ತೀನಿ, ಎಗ್ರಿಸ್ದೆ ಸೋನಿಯಾ ಹಾಕೊಂಡ.
ಅಂದ್ರೂ ಫೈರ್ ಮಾಡೋಕೆ ಟ್ರೈ ಮಾಡ್ತಾವನೆ, ಹೆಡ್ ತಿಂದ್ರೂ. ಇನ್ನೊಬ್ಬ ಹಂಗೆ ರಶ್ ಹೊಡ್ದ ಅನ್ಸುತ್ತೆ. ಓಕೆ, ರಶ್ ಹೊಡೆದಲ್ಲಿ ಇವನಿಗೂ ಹೆಡ್ ಕೊಟ್ಬಿಟ್ಟು ಗ್ಲೂವಲ್ಲಿ ಹಾಕೊಂಡು ಪ್ಯಾಕ್ ಆಗೋಣ. ಓಕೆ, ಸೋನಿಯಾ ಹಾಕೊಂಡಿದ್ದ ಅವನು ಸತ್ತ. ಹಂಗೆ ಈ ರೌಂಡು ನಮ್ಮ ಹೆಸರು ಮಾಡ್ಕೊಂಡಿದ್ದೀವಿ. ಫೋರ್ತ್ ರೌಂಡ್ ಶುರು ಆಗಿದೆ. ಇಲ್ಲಿ ನಾನು ರಶ್ ಹೊಡೆದು ಇಬ್ರಿಗೂ ಹೊಡೆಯೋಣ ಅಂತ ಹೋಗ್ತಾ ಇದ್ದೆ. ಬಟ್ ಇವರಿಬ್ಬರು ಟೀಮ್ ಅಪ್ ಮಾಡಿಕೊಂಡು ಸ್ಪ್ಯಾಮ್ ಮಾಡ್ತಾಯಿದ್ರು. ಸ್ಪ್ಯಾಮ್ ಮಾಡಿ ಮಾಡಿ ಇಬ್ಬರು ನನ್ನ ಝೋನಲ್ಲಿ ಸಿಗಾಕ್ಸ್ಬಿಟ್ಟು ಝೋನಲ್ಲೇ ಎಲಿಮಿನೇಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಆಗ್ತಿದ್ರು ಅನ್ಸುತ್ತೆ. ನನ್ನ ಮುಂದೆ ಬರೋಕ್ಕೆ ಬಿಡ್ತಾ ಇರಲ್ಲ, ಇಬ್ಬರು ಝೋನ್ ಹತ್ರನೇ ಆಟಾಡಿಸ್ತಾರೆ ನನ್ನ. ಅಂಥವ್ರಲ್ಲಿ ನಾನು ಟ್ರೈ ಮಾಡೋಕ್ಕೋದೆ ಮುಂದೆ ಎಲ್ಲ ಹೋಗೋಕ್ಕೆ. ಅಂದರೂ ನಾನು ಹಿಂದೆನೇ ಬಿಡಲಿಲ್ಲ ಅವರು. ಅಂದರೆ ನಾನು ಬಚ್ಚಿಕೊಂಡು ಬಚ್ಚಿಕೊಂಡು ಹೆಂಗೋ ಒಂದು ಇವ್ರಿಗೆಲ್ಲ ಚಮಕ್ ಕೊಟ್ಕೊಂಡು ಮುಂದೆ ಹೋದೆ. ಬಟ್ ಇಲ್ಲಿ ನನ್ನ ನೆಟ್ ಸ್ವಲ್ಪ ಕೈ ಕೊಡ್ತು. ಆದರೆ ಇಲ್ಲಿ ನನ್ನ ಗೇಮ್ ಒಳಗೆ ವಾಪಸ್ ಬಂದೆ. ಮತ್ತೆ ಇಲ್ಲಿಬ್ಬರು ನನ್ನ ಫುಲ್ಲು ಸುತ್ತಾನೆ ಅವರೇ ಸ್ಪ್ಯಾಮ್ ಮಾಡ್ತಾರೆ. ಒಂಚೂರು ಕಾಣಿಸ್ಕೊಂಡ್ರು ಸೀದಾ ನನಗೆ ಎಗರಿಸ್ತಾರೆ ಬಾಡಿಲೇ. ಆಯ್ತು ಅಂದ್ಬಿಟ್ಟು ಇಲ್ಲೇ ಇದ್ದಾರೆ. ನಾನು ಡ್ರ್ಯಾಗನ್ ಹೋಗಿ ಶಿಫ್ಟ್ ಮಾಡ್ಕೊಂಡು ಏನೋ ಅಂತ ಹೋಗ್ತೀನಿ. ಇವ್ನು ತತ್ಸೆ ಹಾಕೊಂಡು ಬಂದು ನಂಗೆ ಹೊಡೆದ್ಬಿಡ್ತಾನೆ. ಸ್ಪ್ಯಾಮ್ ಮಾಡ್ತಾನೆ ಬೇಸಿಕಲಿ MP40ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ರೌಂಡ್ ಶುರು ಆಯಿತು. ಲಾಸ್ಟ್ ರೌಂಡ್ ರಿವೆಂಜ್ ತೊಗೋಬೇಕು ಅಂದ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀನಿ ನಾನು. ನಾನು ಇಲ್ಲಿ ಕೆಳಗೆ ಇಳಿದ್ಬಿಟ್ಟು ಗ್ಲೂ ಅಲ್ಲಿ ಹಾಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನನ್ನ ಮುಂದೆ ಇಬ್ಬರು ಎನಿಮಿಸ್ ಇದ್ದಾರೆ. ಒಬ್ಬ ಓಪನ್ಗೆ ಬಂದ ಅವ್ನು 261 ಹೆಡ್ ಕೊಟ್ಟು ನಾಕ್ ಮಾಡಿದ್ದೀನಿ. ಇವನು ಯಾರಿಗೂ ಅವ್ನ ಟೀಮ್ಮೇಟ್ ಈಗ ಪ್ಯಾಕ್ ಮಾಡ್ಬಿಟ್ಟು ರಿವೈವ್ ಮಾಡಕ್ಕೆ ಹೋಗ್ತಾನೆ. ಓಕೆ, ದಿಮಿತ್ರಿ ಹಾಕೋನೆ, ಅವ್ನು ಎಸ್ಕೇಪ್ ಆಗ್ಬಿಡಕ್ಕೆ ಅಂದ್ರೂ ನಾನು ಬಿಡಲಿಲ್ಲ, ಫುಲ್ ಫಿನಿಶ್ ಮಾಡಿ ಕಿಲ್ ತೊಗೊಂಡಿದ್ದೀನಿ. ಇನ್ನೊಬ್ಬ ಅವ್ನ ಟೀಮ್ಮೇಟು ಮೇಲಿದ್ದಾನೆ. ಮೋಸ್ಟ್ಲಿ ಅವನ ಹತ್ರ ಲಾಂಗ್ ರೇಂಜಲ್ಲಿ ಹೆಡ್ ತಿನ್ಸ್ಕೋಬೇಕು ಅಂತ ಇದ್ದಾನೆ ಅಂತ ಅನಿಸುತ್ತೆ. ಓಕೆ, ಅವನ ಹತ್ರ ಡ್ರ್ಯಾಗನ್ ಹೋಗಿದೆ, ನನ್ನ ಹತ್ರ ಡ್ರ್ಯಾಗನ್ ಹೋಗಿದೆ. ಇಬ್ಬರು ನಾವು ಡ್ರ್ಯಾಗನಲ್ಲಿ ಒನ್ ಟ್ಯಾಪ್ ಟ್ರೈ ಮಾಡ್ತೀವಿ. ಬಟ್ ಅವ್ನು ಕನೆಕ್ಟ್ ಆಗಿಲ್ಲ. ನಂದು ಕನೆಕ್ಟ್ ಆಯಿತು, ಏಮ್ ಅವ್ನು ಸೋನಿ ಆ್ಯಕ್ಟಿವೇಟ್ ಆಯಿತು. ಆದರೆ ಅವನಾಗಲೇ ದಿಮಿತ್ರಿ ವೇಸ್ಟ್ ಮಾಡಿದ. ಈಗ ದಿಮಿತ್ರಿ ಉಳಿಸ್ಕೊಂಡಿದ್ರೆ ಸೇವ್ ಆಗ್ತಿದ್ನೇನೋ. ಓಕೆ, ಹಂಗೆ ನೆಕ್ಸ್ಟ್ ರೌಂಡಿಗೆ ಬಂದಿದ್ದೀವಿ. ಈ ರೌಂಡಲ್ಲಿ ನಂಗೆ ಹೆವಿ ಡ್ಯಾಮೇಜ್ ಕೊಟ್ಬಿಟ್ಟವ್ರು ಇವರೆಲ್ಲ. ಆಯಿತು ಅಂದ್ಬಿಟ್ಟು ನಾನು ಗ್ಲೂವಲ್ಲಿ ಹೊಡೆದ್ಬಿಟ್ಟು ನೇರಿ ಸ್ಕಿಲ್ಲಿಂದ ಹೀಲ್ ಆಯ್ತಿದ್ದೆ. ಅಷ್ಟರಲ್ಲಿ ಝೋನ್ ಬಂತು ಅಂದ್ಬಿಟ್ಟು ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೆ. ನಾನು ಈ ಕಡೆ ಬಂದ್ಬಿಟ್ಟು ಎನಿಮೀಸ್ ಹಿಂಗೆ ಈ ಸಂದಿಲ್ ಬಂದರೆ ಹೆಡ್ ಎಗರಿಸೋಣ ಅಂತ. ಬಟ್ ಇವರು ಈ ಕಡೆಯಿಂದ ಬರೋ ಬದಲು ಒಳಗಿಂದ ಬರೋಕ್ಕೆ ಶುರು ಮಾಡಿದ್ರು. ನಂಗೆ ಕಾಣಿಸ್ಕೊಂಡ್ರು ಸೈಡಿಂದ. ಆಯಿತು ಅಂದ್ಬಿಟ್ಟು ಇಬ್ಬರು ಒಟ್ಟಿಗೆ ರಶ್ ಹೊಡೆದ್ರು ಫುಲ್ಲು. ಇವ್ನು ನೋಡ್ರಿ AWM ಮತ್ತು MP40 spam ಹೊಡ್ದ. ನಾನು ಒಬ್ಬಂಗೆ 80 ಹೆಡ್ ಕೊಟ್ಟೆ. ಆದರೆ ನಂಗೆ ಇವ್ನು ಫುಲ್ ಬಾಡಿ ಕೊಟ್ಟ. ಡ್ಯಾಮೇಜ್ ಆಗಿದ್ದೀನಿ ಹೆವಿ ನಾನೀಗ. ಇಬ್ಬರು ಒಳಗೆ ಹೋಗ್ಬಿಟ್ಟು ನನ್ನ ಆಚೆಯಿಂದ ಪ್ಯಾಕ್ ಮಾಡಿಬಿಟ್ರು. ನಂಗೆ ಹೆಂಗೆ ಹೋಗ್ಲಿ ಅಂತ ನನಗೆ ದಾರಿನೇ ಗೊತ್ತಾಗಿಲ್ಲ. ಫುಲ್ ಪ್ಯಾಕ್ ಮಾಡಿಕೊಂಡ್ರು. ಅಂದರು ಆಯಿತು ಅಂದ್ಬಿಟ್ಟು ಒಳಗೆ ಹೋದೆ. ಇಲ್ಲಿ ನಾನು ಸ್ವಲ್ಪ ಸಿಟಪ್ ಮಾಡಿದೆ, ಅಂದರೆ ಹೊಡಿಬೇಡ, ಯಾಕಂದರೆ ಗ್ಲೂ ತೆಗಿತೀನಿ ಆಮೇಲೆ ಫೈಟ್ ಆಡೋಣ ಅಂತ. ಆಯಿತು ಅಂದ್ಬಿಟ್ಟು ಗ್ಲೂ ತೆಗ್ದು ಹೊಡೆಯೋಕೆ ಹೋದೆ. ಬಟ್ ಇವ್ನು AWM ಅಲ್ಲಿ ಹೊಡೆದ್ಬಿಟ್ಟ. ಸೊ ಬೇಸಿಕಲಿ ಇವ್ರು ಚೀಟಿಂಗಲ್ಲಿ ಹೊಡೆದವ್ರೆ. ಪರವಾಗಿಲ್ಲ, ಈ ರೌಂಡಲ್ಲಿ ಲಾಸ್ಟ್ ರೌಂಡ್ ರಿವೆಂಜ್ ತೊಗೊಳ್ಳೋಣ. ನಾನಿಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ಸೀದಾ ಎನಿಮಿ ಫೈರ್ ಮಾಡ್ತಾನೆ ನಂಗೆ ಒನ್ ಟ್ಯಾಪ್ ಹೊಡೆಯೋಕ್ಕೆ. ಬಟ್ ಒಂದು ಕನೆಕ್ಟ್ ಆಯ್ತಿಲ್ಲ. ನಾನೀಗ ಸರ್ಪ್ರೈಸ್ ಕೊಡ್ತೀನಿ ಅವ್ನಿಗೆ. ಸೀದಾ ಓಪನ್ಗೆ ಬಂದು ಹೆಡ್ ಕೊಟ್ಟೆ. ಅವ್ನು ಗ್ಲೂವಲ್ಲಿ ಹಾಕ್ದ ಅಂದರೂ ವೇಸ್ಟು. ರಿಯಾಕ್ಷನ್ ಟೈಮ್ ಒಂದು ಕಮ್ಮಿ ಇತ್ತು. ತಚ್ಚಿ ಹಾಕೊಂಡು ಮುಂದೆ ಹೋದೆ. ಅವ್ನ ಟೀಮ್ಮೇಟ್ ರಿವೈವ್ ಮಾಡೋಕೆ ಹೋಯ್ತಿದ್ದ. ಅವ್ನ ಟೀಮ್ಮೇಟು ರಿವೈವ್ ಮಾಡೋಕ್ಕೆ ಪ್ಯಾಕು ಔಟ್ ಅಂದ್ಕೊಂಡೆ. ಬಟ್ ಅವ್ನು ಸ್ವಲ್ಪ ಓಪನ್ ಬಿಟ್ಟಿದ್ದ. ಇವ್ನು ಇನ್ನೇನು ರಿವೈವ್ ಮಾಡ್ಬಿಟ್ಟೆ ಅಂದ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟ. ಬಟ್ ಅವನು ಟೀಮ್ಮೇಟ್ ಕಂಪ್ಲೀಟಾಗಿ ರಿವೈವ್ ಆಗಿರಲಿಲ್ಲ. ಇಲ್ಲಿ ಇವನು ಟೀಮ್ಮೇಟ್ನ ಫುಲ್ ಫಿನಿಶ್ ಮಾಡಿದೆ. ಅವನೊಬ್ಬನೇ ಬಾಕಿ ಇರೋದು. ಆಯ್ತು ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡ್ರೆ ಅವ್ನು ಗ್ಲೂವಲ್ಲಿ ಅಡ್ಡ ಹಾಕಿದ್ದ. ಸೊ ನಮ್ಮದು ಆಪೋನೆಂಟ್ ಗ್ಲೂವಲ್ಲಿ ಇತ್ತಿದ್ದು, ಹೊಡಿತಾ ಇದ್ದೆ. ಅವ್ನು ಎಲ್ಲಿದ್ದಾನೆ ಅಂತ ಇಲ್ಲಿವರೆಗೂ ಗೊತ್ತಿಲ್ಲ, ಎಲ್ಲಿ ಓಡೋದ್ನು, ಯಾಕಂದರೆ ಗ್ಲೂವಲ್ಲೆಲ್ಲ ಅಡ್ಡ ಇತ್ತಲ್ಲ, ಕಾಣಿಸಿಲ್ಲ. ಈಗ ಅವ್ನು ಎಲ್ಲಿ ಬೇಕಾದ್ರೂ ಎಲ್ಲಿಂದನೋ ಬಚ್ಚಿಕೊಂಡಾದ್ರೂ ಬಂದ್ಬಿಟ್ಟು ಸರ್ಪ್ರೈಸ್ ಅಟ್ಯಾಕ್ ಮಾಡ್ಬೋದು. ಸೊ ಇಲ್ಲಿ ಲೆಫ್ಟಲ್ಲಿ ನೋಡಿದೆ, ಲೆಫ್ಟಲ್ಲ ರೈಟಲ್ಲಿ ನೋಡಿದೆ, ಇರಲಿಲ್ಲ. ಬಟ್ ಅವ್ನು ಗ್ಲೂವಲ್ಲಿ ಕಾಣಿಸ್ತು. ಸೊ ಹೋದೆ, ಅಲ್ಲೇ ಇದ್ದ. ನಂಗೆ ಫೈರ್ ಮಾಡೋಕ್ಕೆ ಟ್ರೈ ಮಾಡ್ದೆ, ಬಟ್ ಅವ್ನು ಫೈರ್ ಕನೆಕ್ಟ್ ಆಗಿಲ್ಲ ನನಗೆ.
ಅಲ್ಲೇ ಇದ್ದಾನೆ, ಸೀದಾ SVDಲಿ ಕೊಡೋಣ ಹೆಡ್ಡು, ಬಿದ್ದಿಲ್ಲ. ಬಟ್ ಶಾರ್ಟ್ ರೇಂಜ್ಗೆ ಹೋಗ್ಬಿಟ್ಟು ಈಗ ಶಾರ್ಟ್ ಗನ್ನಲ್ಲೇ ಕೊಡೋಣ ಅಂತ ಅಂದ್ಕೊಂಡೆ. ಓಕೆ, ಶಾರ್ಟ್ ರೇಂಜ್ ನುಗ್ದೆ ಹೆಡ್ ಕೊಟ್ಟೆ, ಬಟ್ ಒಂದು ಸತ್ತಿಲ್ಲ, ಯಾಕಂದರೆ ಸೋನಿ ಆ್ಯಕ್ಟಿವೇಟ್ ಆಯಿತು, ಹಂಗೆ ಈಗ ಸತ್ತ. ಸೊ ಇದೇ ಥರ ನಾವು ಈ ರೌಂಡ್ನು ಮುಗಿಸ್ಕೊಂಡು ಲಾಸ್ಟ್ ರೌಂಡ್ದು ರಿವೆಂಜ್ ತೊಗೊಂಡು 5 ಪಾಯಿಂಟ್ಸ್ ಕಂಪ್ಲೀಟ್ ಮಾಡ್ಕೊಂಡಿದ್ದು ಸಕ್ಸಸ್ಫುಲ್ಲಾಗೆ. ಸೊ ಇಲ್ಲಿ ರಶ್ ಹೊಡಿತೇನೆ ನೆಕ್ಸ್ಟ್ ರೌಂಡಲ್ಲಿ, ಬಟ್ ಅವ್ನು ಕನೆಕ್ಟ್ ಆಗಿಲ್ಲ. ರೈಟಲ್ಲಿ ನೋಡಿದೆ ಅಲ್ಲೊಬ್ಬ ಮೇಲಿದ್ದ, ಅವ್ನು ಸೀದಾ ಮುಗಿಸೋಣ ಅಂದ್ಬಿಟ್ಟು ಫಸ್ಟ್ ಕೊಟ್ಟೆ. ಇಲ್ಲಿ ಲೆಫ್ಟಲ್ಲಿ ನಂತರ ರಶ್ ಹೊಡೆದ, ಬಟ್ ನಾನು ಸ್ವಲ್ಪ ದೂರ ಬಂದೆ, ಯಾಕಂದರೆ ಅವ್ನು ಶಾರ್ಟ್ ರೇಂಜಲ್ಲಿ ಆಡ್ಸೋಣ ಅಂತ ಇದ್ದ. ನಾನು SVD ಕೊಡೋಣ ಅಂತ ಹೋದೆ, ಬಟ್ ಬಿದ್ದಿಲ್ಲ. ಹಂಗೆ ಎಷ್ಟೊಂದು ಜನ ಬ್ರೋ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಹಾಕಿದ್ರಿ. ನೆಕ್ಸ್ಟ್ ವೀಡಿಯೋ ಪಕ್ಕ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ತಂದೇ ತರ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ, ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಸೊ ಇಲ್ಲಿ ಎನಿಮಿ ಇಲ್ಲೇ ಗ್ಲೂವಲಿಂದ ಹೀಲ್ ಆಯಿತು, ಒಂದು ಡ್ಯಾಮೇಜ್ ಕೊಟ್ಟಿದ್ನಲ್ಲ, ಹೊಡೆಯೋಕೆ ಹೋದೆ, ಬಟ್ ಕನೆಕ್ಟ್ ಆಗಿಲ್ಲ ಶಾರ್ಟು, ನನಗೆ ಉಲ್ಟಾ ಬಿತ್ತು. ಆಯಿತು ಅಂದ್ಬಿಟ್ಟು ಬ್ಯಾಕ್ ಆಫ್ ಆಗೋಣ ಅಂತ ಬ್ಯಾಕ್ ಆಫ್ ಆದೆ. ಅವ್ನು ನೋಡ್ರೆ ಅವನು ಬ್ಯಾಕ್ ಆಫ್ ಇದ್ದಿದ್ದ, ಯಾಕೆ ಅಂತ ನೋಡ್ರೆ ರಿವೈವ್ ಕೊಡೋಕೆ ಹೋಗ್ತಿದ್ದ. ಬಟ್ ನಾನು ಇಲ್ಲಿ ಹೆಡ್ ಎಗ್ರಿಸ್ದೆ, ಅವನಿಗೆ ಸೋನಿ ಆ್ಯಕ್ಟಿವೇಟ್ ಆಯಿತು. ಅರೆ ಅಲ್ಲೋಗಿ ದಿಮಿತ್ರಿ ಹಾಕೋಗ್ಬಿಟ್ಟ. ಪಕ್ಕ ಇಬ್ಬರಲ್ಲಿ ಯಾರೋ ಒಬ್ರು ರಿವೈವ್ ಆಗೇ ಆಗ್ತಾರೆ ಅಂತ ನಂಗೆ ಗೊತ್ತಿತ್ತು, ಯಾಕಂದರೆ ಅವ್ನು ಅಷ್ಟು ದೂರದಿಂದನೇ ಸೋನಿ ಆ್ಯಕ್ಟಿವೇಟ್ ಆಗಿತ್ತು. ನಾನು ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ದಿಮಿತ್ರಿ ಹಾಕ್ಬಿಟ್ಟಿದ್ದ, ಹೀಲಾಗಿದ್ದರು. ಮತ್ತು ನಾನು ಇಲ್ಲಿ ಚೇಸ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ನೆಟ್ವರ್ಕ್ ಇಶ್ಯೂ ಆಯಿತು, ಅದಕ್ಕೆ ಅವ್ನು ಎಲ್ಲೋದ ಅಂತ ಟ್ರ್ಯಾಕ್ ಮಾಡೋದು ಕಷ್ಟ ಆಯಿತು. ಹಿಂಗೆ ಹುಡ್ಕೊಂಡು ಹೋಗ್ತಾ ಇದ್ದೆ ಗೆಸ್ ಮೇಲೆ ಅಲ್ಲಿರ್ತಾನೆ ಇಲ್ಲಿರ್ತಾನೆ ಅಂತ, ಬಟ್ ಎಲ್ಲಿದ್ದಾನೆ ಅಂತ ಗೊತ್ತಾಗಿಲ್ಲ. ಕೊನೆಗೂ ಅವ್ನು ಫೈರ್ ಮಾಡ್ದ, ಆಗ ಗೊತ್ತಾಯ್ತು ಅವ್ನು ಕಂಟೈನರ್ ಇದ್ದ ಅಂತ. SVD ತೊಗೊಂಡೆ, ಓಪನ್ ಬಂದ ಸೀದಾ ಹೆಡ್ ಎಗ್ರಿಸಿ 440 ಕೊಟ್ಟು ನಮ್ಮ ಕಡೆ 6 ಪಾಯಿಂಟ್ಸ್ ಮಾಡ್ಕೊಂಡಿದ್ದೀವಿ. ಇನ್ನು 1 ಪಾಯಿಂಟ್ ಮಾಡಿದ್ರೆ ಗೆದ್ದೇ ಬಿಡ್ತೀವಿ. ಸೊ ಈ ರೌಂಡಲ್ಲಿ ನಾನು ಹೊಡಿತೀನ ಅಥವಾ ಅವ್ರಿಗೆ ಬಿಟ್ಕೊಡ್ತೀನ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಇಲ್ಲಿ ಒಬ್ಬ ರಶ್ ಹೊಡಿತಾನೆ, ಒಬ್ಬ ಹಿಂದಿಂದನೇ ಆಡಿಸ್ತವನೆ, ಇನ್ನೊಬ್ಬ ನೋಡ್ರೆ ಮ್ಯಾಕ್ಸ್ 7 ಫುಲ್ಲು ಸ್ಪ್ಯಾಮ್ ಮಾಡ್ತವನೆ. ಏನು ಮಾಡೋದು ಗೊತ್ತಾಗಿಲ್ಲ, ಅದಕ್ಕೆ ಫುಲ್ ಬ್ಯಾಕ್ ಆಫ್ ಬಂದ್ಬಿಟ್ಟೆ ನಾನು. ಅಂದರೂ ಮ್ಯಾಕ್ಸ್ 7 ಸ್ಪ್ಯಾಮ್ ಹೊಡಿತವನೆ, ನಾಕ್ ಮಾಡಿದೆ ಬಾಡಿಲಿ. ಆದರೆ ಅವ್ನ ಟೀಮ್ಮೇಟ್ ಬಂದ್ಬಿಟ್ಟು ಗ್ಲೂವಲ್ಲಿ ಹಾಕೊಂಡು ಅವನ್ನ ಫುಲ್ ರಿವೈವ್ ಕೊಟ್ಟ. ನನಗೆ ಡ್ಯಾಮೇಜ್ ಆಗಿತ್ತು ಅಂದ್ಬಿಟ್ಟು ನೇರಿ ಸ್ಕಿಲ್ ಯೂಸ್ ಮಾಡಿಕೊಂಡು ಹೀಲ್ ಆದೆ. ಇಲ್ಲಿ ಗ್ಲೂವಲ್ಲಿ ತೆಗ್ದ ಅವನು ಅವ್ನ ಟೀಮ್ಮೇಟ್ ಮೇಲೆ ಹೊಡೆದ ಕಂಟೈನರ್ ಮೇಲೆ ಹೀಲ್ ಆಗೋಕ್ಕೆ. ನಾನು ಏನು ಮಾಡೋದಂತ ಗೊತ್ತಾಗಿಲ್ಲ, ಯಾಕಂದರೆ ಅವ್ನು ಫುಲ್ಲು ಸೈಕ್ ಆಗ್ಬಿಟ್ಟು ಸೋಲ್ತಾ ಇದ್ರಲ್ಲ ಕಂಟಿನ್ಯೂಸ್ ಆಗಿ, ಅದಕ್ಕೆ ಮ್ಯಾಕ್ಸ್ 7 ತೊಗೊಂಡು ಫುಲ್ ಕೋಪದಲ್ಲಿ ಸ್ಪ್ಯಾಮ್ ಮಾಡ್ತಿದ್ದ ನನ್ನ ಮೇಲೆ. ಆಯ್ತು ಅಂದ್ಬಿಟ್ಟು ಇಲ್ಲಿ ಗ್ಲೂವಲ್ಲಿಂದ ನಿಂತ್ಕೊಂಡಿದ್ದೀನಿ. ಅವ್ನ ಟೀಮ್ಮೇಟ್ ಲೆಫ್ಟಿಂದ ಸ್ಪ್ಯಾಮ್ ಮಾಡೋಕ್ಕೆ ಬಂದ, ಸ್ಪ್ಯಾಮ್ ಮಾಡ್ದೆ, ಬಟ್ ಕನೆಕ್ಟ್ ಆಗಿಲ್ಲ. ನಾನು ಉಲ್ಟಾ ತಿರ್ಬಿಟ್ಟು ಹೆಡ್ ಕೊಟ್ಟೆ, ಕನೆಕ್ಟ್ ಆಯಿತು. ಆಗ ಸುಮ್ಮನಾಗ್ತೇನೆ ಅಂದ್ಕೊಂಡ್ರೆ ಇಲ್ಲ, ಮತ್ತೆ ಬಂದ ಅವನಿಲ್ಲಿ ಹೊಡೆಯೋಕ್ಕೆ. ಸೊ ನಂಗೆ ಬೇಜಾನ್ ಡ್ಯಾಮೇಜ್ ಕೊಟ್ಟವನೇ, ಅವ್ನಿಗೆ ಗೊತ್ತು ಅವ್ನು ನನಗೆ ಬೇಜಾನ್ ಡ್ಯಾಮೇಜ್ ಕೊಟ್ಟ ಅಂತ, ಅದಕ್ಕೆ ರಶ್ ಹೊಡೆಯೋಕ್ಕೆ ಟ್ರೈ ಮಾಡ್ದೆ. ನಾನು ಗ್ಲೂವಲ್ಲಿ ಹಾಕೊಂಡು ಪ್ಯಾಕೆಲ್ಲ ಆಗೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಝೋನಿಂದ ಹಿಂದೆಯಿಂದ ಹೋಗೋಣ ಅಂದ್ಕೊಂಡೆ, ಬಟ್ ನಂತರ ತತ್ಸುವೆ ವರ್ಕ್ ಆಗಿಲ್ಲ ಆ ಟೈಮ್ ಕರೆಕ್ಟಾಗೆ. ಸೊ ಈ ರೌಂಡ್ ಹಂಗೆ ಸೋತೀನಿ ನಾನು, ಎಲಿಮಿನೇಟ್ ಆಗಿಬಿಟ್ಟು. ಇಲ್ಲಿ ನೆಕ್ಸ್ಟ್ ರೌಂಡಲ್ಲಿ ರಿವೆಂಜ್ ತೊಗೊಳೋಣ ಅಂತ ಹೋಗ್ತಾ ಇದ್ದೆ, ಬಟ್ ಇಲ್ಲೂ ಅದೇ ಮ್ಯಾಕ್ಸ್ 7 ತೊಗೊಂಡು ಸ್ಪ್ಯಾಮ್ ಮಾಡ್ತಾಯಿದ್ದ. ನಾನು ಆದಷ್ಟು ಓಡೋಕೆ ಟ್ರೈ ಮಾಡಿದೆ, ಬಟ್ ನಾನು ಹಿಂದೆ ಬಿಡಲೇ ಇಲ್ಲ, ಅವನು ಚೇಸ್ ಮಾಡ್ತಾನೇ ಇದ್ದ. ನಾನು ಹೆಂಗೋ ಒಂದು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೆ, ಬಟ್ ನಾನು ತಪ್ಪಿಸ್ಕೊಂಡಾಗೆಲ್ಲನೂ ಅವ್ನು ಇನ್ನೊಬ್ಬ ಟೀಮ್ಮೇಟ್ ಬಂದ್ಬಿಟ್ಟು ನನ್ನ ಹತ್ರ ಸಿಗಾಕೋತಾ ಇದ್ದ, ಅಂದರೆ ಇವನೇ ನನ್ನ ಚೇಸ್ ಮಾಡ್ತಾಯಿದ್ದ. ಸೊ ನಾನು ಇಲ್ಲಿ ಮುಂದ್ಗಡೆ ಎನಿಮಿ ಇದ್ದಾನೆ, ಹಿಂದ್ಗಡೆನೂ ಇದ್ದಾನೆ, ಸ್ಯಾಂಡ್ವಿಚ್ ಆಗ್ಬಿಟ್ಟಿದ್ದೀನಿ ಅಂದ್ಕೊಳ್ಳಿ ಟೋಟಲಾಗೆ. ಸೊ ಇಲ್ಲಿ ಮತ್ತೆ ರಶ್ ಹೊಡೆದ, ಈ ಮನೆ ಒಳಗಿಂದ ಬರ್ತಾನೆ ಅನ್ಕೋತೀನಿ, ಬಟ್ ಇಲ್ಲಿ ರೈಟ್ ಸೈಡಿಂದನೂ ಒಬ್ಬ ಬಂದ ಅವ್ನ ಟೀಮ್ಮೇಟು. ಸೊ ಈಗ ಏನು ಮಾಡೋದಂತ ಗೊತ್ತಾಯ್ತಿಲ್ಲ, ಇಬ್ಬರು ರಶ್ ಹೊಡಿತಾರೆ ನನ್ನ ಮೇಲೆ ಒಟ್ಟಿಗೆ. ಅದು ಇಬ್ಬರು ಸ್ಪ್ಯಾಮ್ ಮಾಡ್ತಾರೆ, ಒಬ್ಬ MP40 spam ಹೊಡಿತಾನೆ, ಇನ್ನೊಬ್ಬ ಮ್ಯಾಕ್ಸ್ 7 ಹೊಡಿತಾನೆ.
ಸೊ ಆಗಿದ್ದಾಗಲೇ ಅಂದ್ಬಿಟ್ಟು ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ ಅವನಿಗೆ. ಅವನು ರಶ್ ಹೊಡಿತಾನೆ ಅಂದ್ಕೊಂಡೆ, ಬಟ್ ನನ್ನ ಗ್ಲೂವಲ್ ಸೈಡಿಂದ ಹೋಗ್ಬಿಟ್ಟು ಅಲ್ಲಿ ಹೀಲ್ ಆಗೋಕ್ಕೆ ಹೋದ. ನಾನು ಆಯ್ತು ಅಂದ್ಬಿಟ್ಟು ಟಚ್ ಹಾಕೊಂಡು ರಶ್ ಹೊಡ್ಯೋಕೆ ಹೋದೆ, ಬಟ್ ಇಲ್ಲೇ ಇದ್ದಾನೆ. ನಾನು ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಬಟ್ ನನ್ನ ಗ್ಲೂವಲ್ಲಿಂದ ನಾನೇ ಸಿಗಾಕೊಬಿಟ್ಟೆ ಝೋನಲ್ಲಿ. ಸೊ ಚೀಟಿಂಗ್ ಅನ್ನೋಕ್ಕಾಗಲ್ಲ, ಯಾಕಂದರೆ ನನ್ನ ಗ್ಲೂವಲ್ಲಿ ನಾನೇ ತಗೊಳಕೊಂಡೆ. ಈ ರೌಂಡ್ ಗೆಲ್ಲೇಬೇಕಂದ್ಬಿಟ್ಟು UMP ತೊಗೊಂಡು ಹೋದೆ. ಸೀದಾ ಬಂದು ಅವನಿಗೆ ಬೇಜಾನ್ ಹೆಡ್ ಕೊಟ್ಟೆ, ಬಟ್ ಅವ್ನಾಗಿಲ್ಲ. ಇನ್ನೊಬ್ಬ ಬಂದ ಇವನಿಗೆ ಹೆಡ್ ಕೊಟ್ಬಿಟ್ಟು ಚೆನ್ನಾಗಿ ನಾಕ್ ಮಾಡಿದ್ದೀನಿ. ಇವ್ನು ಕಿಲ್ ಕನ್ಫರ್ಮ್ ಮಾಡಬೇಕು, ಇಲ್ಲಾಂದರೆ ಮತ್ತೆ ರಿವೈವ್ ಆಗುತ್ತಾನೆ. ಯಾಕಂದರೆ ಲಾಸ್ಟ್ ರೌಂಡ್ ಇದು, ನಾನು ಯಾವ ಚಾನ್ಸು ತೊಗೊಳಲ್ಲ, ನಾನು ಸುಮ್ಮನೆ ಲೂಸ್ ಮಾಡೋಕ್ಕೆ ಈ ಗೇಮ್ನ. ಹಂಗೆ ನಾನು ಇಲ್ಲಿ ಪ್ಯಾಕ್ ಆಗಿದೆ ಗ್ಲೂವಲ್ಲಿ ಸ್ವಲ್ಪ ಹೀಲ್ ಆಗೋಣ ಅಂತ, ಯಾಕಂದರೆ ಡ್ಯಾಮೇಜ್ ಕೊಟ್ಟಿದ್ನಲ್ಲ. ಅವ್ನ ಟೀಮ್ಮೇಟು ಅಷ್ಟೇ ಅಲ್ಲಿ ಬಂದ ಈಗ ಸುತ್ತಾಕೊಂಡು. ಅವನಿಗೆ AWM ತೊಗೊಂಡೆ, ನಾನು ಜಸ್ಟ್ ಮಿಸ್ ಕೆಳಗೆ ಬೀಳ್ತಾ ಇದ್ದೆ. ಅವ್ನು AWM ತೊಗೊಂಡು ಇಕ್ಕೊಂಡವನೀಗ. ಈಗ ಎಲ್ಲಿದ್ದಾನೆ ಅಂತ ನೋಡಿದೆ, ಅವ್ನು ನೋಡಿದ್ರೆ ಅಲ್ಲಿ ಗ್ಲೂವಾಲಿಂದನೇ ಇದ್ದಾನೆ, ನಿಮ್ಮ ಗ್ಲೂವಾಲಿಂದೆ. ಆಯ್ತಂದ್ಬಿಟ್ಟು ಈ ಸ್ಟೆಪ್ಸ್ ಹತ್ರ ಹೋದ, AWM shot ಕೊಟ್ಟ. ಬಟ್ ನಾನು ಒಂದು ಹೆಡ್ ಕೊಟ್ಬಿಟ್ಟು ಈ ಮ್ಯಾಚ್ನ ಗೆದ್ದೆ ಹಂಗೆ. ಸೊ ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದರೆ ನೀವು ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ಹಂಗೆ ನಾನು ಈ ಮ್ಯಾಚಲ್ಲಿ ಎಷ್ಟು ಕಿಲ್ ಮಾಡಿದೆ, ಅದರಲ್ಲಿ ಎಷ್ಟು ಹೆಡ್ ಶಾಟ್ ಕೊಟ್ಟೆ ಅಂತ ಹೇಳ್ತೀನಿ ಬನ್ನಿ. ಈ ಮ್ಯಾಚಲ್ಲಿ ನಾನು ಟೋಟಲ್ ಆಗಿ 14 ಕಿಲ್ ಮಾಡಿದೆ. ಆ 14 ಕಿಲ್ಲಲ್ಲಿ 13 ಹೆಡ್ ಶಾಟೇನೆ, ಇನ್ನು ಮಿಕ್ಕಿದ ಒಂದೇ ಒಂದು ಬಾಡಿ ಬಿದ್ದಿರೋದು ಅಪ್ಪಿ ತಪ್ಪಿ. ಹಾಗೆ ಯಾರು ನನ್ನ ಜೊತೆ ವರ್ಸಸ್ ಆಡಬೇಕಂದ್ರೆ ಡಿಸ್ಕ್ರಿಪ್ಷನ್ UID ಇದೆ, ರಿಕ್ವೆಸ್ಟ್ ಕಳಿಸಿ. ಹಾಗೆ ಕಮೆಂಟಲ್ಲಿ ನಿಮ್ಮದು ಯೂಸರ್ ನೇಮ್ ಬರೀರಿ, ಅಕ್ಸೆಪ್ಟ್ ಮಾಡ್ತೀನಿ.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.